ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕಮೆಂಟ್ಸಿಗೆ ರಿಪ್ಲೈ ಕೊಡ್ಬೇಕಂತ ಅನ್ಕೊಂಡು ಮೊಬೈಲ್ ತೊಗೊಂಡು ಕೂತೀನಿ ರೀ. ನಂದು ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕೆ ಎಷ್ಟು ಸರ್ಕಸ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ.
ಏ ಅಪ್ಪೋ, ಮಮ್ಮಿ ಬಂದ್ಲು.
ಇಲ್ಲಿ ಬಂದ್ಮೇಲೆ ಸ್ವಲ್ಪ ವಿಡಿಯೋ ಬಿಡೋದು ಕಷ್ಟ ಆಗುತ್ತಾ, ಅಂಥದ್ರಾಗ ಕಮೆಂಟ್ಸಿಗೆ ರಿಪ್ಲೈ ಕೊಡೋಕೆ ಸ್ವಲ್ಪ ಹೈರಾಣ ಆಗುತ್ತೆ ಅಂತೇಳಿ ಮೊದಲು ವಿಡಿಯೋ ಬಿಟ್ಟು ಬಂದ್ರೆ ಸಾಕಂತೇಳಿ ದೂರ ಹೋಗಿ ಅದ್ರದ್ದೆಲ್ಲ ವಿಡಿಯೋ ಹಾಕ್ತೀನಿ ರೀ. ನೀವು ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ ವಿಡಿಯೋ ಮಾಡೋದಂತೇಳಿ. ಎಲ್ಲರೂ ಖುಷಿಯಾಗಿರುವಂಥ ಕಮೆಂಟ್ ಹಾಕಿರ್ತೀರಿ, ರಿಪ್ಲೈ ಕೊಡ್ಬೇಕಂದ್ರೆ ಟೈಮ್ ಸಿಗಲ್ಲ. ಯಾವುದೋ ಒಂದು ನಿನ್ನೆ ಮೊನ್ನೆ ಎರಡು ದಿನ ಆಯ್ತು ರೀ, ಇವತ್ತು ಬೆಳಗ್ಗೆನೇ ಆಯಿತು. ಏನೇನು ಮಾತಾಡ್ತಾರೆ ಅಂತೇಳಿ ಕಮೆಂಟನ್ನು ಓದಿರ್ತೀನಿ. ಒಮ್ಮೊಮ್ಮೆ ಟೆನ್ಷನ್ ಮಾಡ್ಕೊಂಡಿರ್ತೀನಿ. ನಮ್ಮೂರ ನಾ ಇದ್ರೆ ಯಾಕೆ ಬರೀ ಹಿಂಗೆ ಇರ್ತಲ್ಲ ಅಂತಿರ್ತಾಳೆ. ನೋಡಿ ಮಮ್ಮಿ ನನಗೆ ಹಂಗೆ ಅಂತಿ ದೂರ ಇದ್ದಾಗ ಇಲ್ಲಿ ನೋಡಿ ಹಿಂಗೆ ಹಿಂಗೆಲ್ಲ ಹಾಕ್ತಿರ್ತಾರೆ. ಡಿಲೀಟ್ ಮಾಡ್ತೀನಿ, ಹೈಡ್ ಮಾಡ್ತೀನಿ. ಮತ್ತು ಬೇರೆ ಬೇರೆ ಕಡೆಯಿಂದ ಮೆಸೇಜ್ ಮಾಡ್ತಾರೆ, ಹಂಗಾಗಿ ನನಗೆ ಟೆನ್ಷನ್ ಆಗಲ್ಲ ನಂದೆ. ಯಾರಯ್ಯವ್ವ ನಿನಗೆ ಬೆನ್ನು ಹತ್ತಿದಾರ ಕೈ ತೊಳ್ಕೊಂಡು ಎಟ್ಟರ ಟೈಮ್ ಇರ್ಬೇಕಂತೇಳಿ ಅವ್ರು ಮಾಡ್ದಂಗೆಲ್ಲ ನಮ್ಮ ಮಮ್ಮಿಗೆ ಓದೋದು ಹೇಳೀನಿ. ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೆ ಶೇರ್ ಮಾಡ್ತೀನಿ ರೀ, ನೀವು ನೋಡಿರಿ. ಅವ್ರು ಏನು ಮಾತಾಡಾರ ಅಂತೇಳಿ ನಮ್ಮ ಅವರೇ ಹೇಳ್ತಾರೆ, ನೀವು ಕೂಡ ಕೇಳ್ರಿ.
ನನ್ನ ಕಡೆಲಿಂದನೂ ಎಲ್ಲರಿಗೂ ನಮಸ್ಕಾರ ರೀ. ಅವ್ರು ಯಾರ ಇರಲ್ರಕ್ಕ, ಹೆಂಗ ಇರಲ್ರಕ್ಕ, ಇಲ್ಲಿ ಬಂದಿರ್ತಾಳ್ರಿ ನಮ್ಮ ಮನ್ಯಾಗ. ಅದು ನೆಟ್ಟ ಬರಂಗಿಲ್ಲ ಅಂತೇಳಿ ಅಲ್ಲಿ ರೋಡಿಗೆ ಹೋಗ್ಕಳ್ರಿ, ತಾಳಿ ಕೊಟ್ಟು ರಸ್ತಾ ಕಡಿ ಅದು ಹಾಕಿದಲ್ಲಿ ಸಿದ್ದಾರಾಮನ ಕಂಪೌಂಡ್ ಮಾಡ್ಯಾರಲ್ಲ, ಅಲ್ಲಿಗೆ ಹೋಗಿ ಅದನ್ನು ನಿಮ್ಗೆ ಮಾತಾಡ್ದವ್ರಿಗೆ ಅವ್ರಿಗೆ ಉತ್ತರ ಕೊಡಬೇಕು, ಅವ್ರಿಗೆ ಓದಿ ಹೇಳಬೇಕು ಅನ್ನೋದಕ್ಕೆ ಅಲ್ಲಿಗೆ ಹೊಕ್ಕಾಳ. ನಮ್ಮವ್ವ ನನ್ನ ತಾಯಿ ಅಂತ ತಾಯಿ ಹೊಟ್ಯಾಗ ಹುಟ್ಟಿರ್ಬೇಕು, ನೀನು ಮತ್ತು ನನ್ನಂಥ ತಾಯಿ ಹೊಟ್ಯಾಗ ಹುಟ್ಟಿರ್ತೀವಿ, ನಿಂದು ಟೈಮ್ ಚಲೋ ಐತಿ. ಆ ಕೂಸಿನ ವಿಡಿಯೋ ಮಾಡಿ ಹಾಕೋದಕ್ರಿ ಚೋಟಿಗೆ ಎಷ್ಟೋ ಮಂದಿ ಚೋಟಿದ ಇಡೇ ಹಾಕ್ರಿ, ನಮ್ಗೆ ಚೋಟಿ ಶಾರ್ಟ್ ಇಡೇ ಹಾಕ್ರಿ, ನೀವು ಚೋಟಿ ನೋಡಿದ್ರೆ ನಮ್ಗೆ ಇನ್ನೂ ಖುಷಿ ಬರ್ತಂತೇಳಿ ಸಾವಿರಾರು ನೂರಾರು ಮಂದಿ ಕಮೆಂಟ್ ಮಾಡ್ಯಾರ. ನಿನ್ನೆ ಮನೇಲಿಂದ ಅಂತ್ರಿ ಯಾರೋ ಒಬ್ರು ಕಮೆಂಟ್ ಮಾಡ್ತಾರೆ, ಯವ್ವ ನಾನು ನಿನಗೆ ನಾಲ್ಕು ಮಂದಿಯಾಗ ನೀನು ಹೆಣ್ಮಳಿದ್ರ ಮಗಳು ಸರಿ, ಗಂಡ್ಮಗಿದ್ರ ಮಗನು ಸರಿ, ಅವ್ರು ಬೈತಾರೋ ಬಿಡ್ತಾರೋ ನಿನಗೆ ಬಿಟ್ಟಿದ್ದು, ನೀ ಮಾಡಂಥ ಕಮೆಂಟ್ಗೆ ಬಿಟ್ಟಿದ್ದು. ಸಾವಿರಾರು ಮಂದಿ ಅವ್ರು ಇವ್ರು ಇವ್ರಿಬ್ರು ಹಿಡಿಯಲ್ಲ, ಎಲ್ಲರೂ ಹಿಡಿಯೋ ಮಾಡಂತಾರದು ನೀನು ನೋಡು. ಹಂಗೆ ಮಾತಾಡಲ್ಲ ಆ ಕೂಸಿಗೆ ರೀ. ಅದಕ್ಕೇನು ಕೂಸು ಅಂತಾರ, ಅದಕ್ಕೆ ಕೂಸಿಗೆ ನಾಯಿ ಅಂತಾರ, ನಾಯಿ ಮರಿ ಅಂತಾರ ಅದಕ್ಕೆ ಅಂತೇಳಿ ಚೋಟಿ ಹಿಡಿಯಕ ನಾಯಿ ಅದು ಕೂಸಲ್ಲ ನಾಯಿ.
ಮಗು ಅಲ್ಲದು ಗಲೀಜೈತಂತ.
ಹಾಂ, ಮಗು ಅಲ್ಲ ಗಲೀಜೈತಿ, ನೀನು ಗಲೀಜದಿದಿ, ನಿನ್ನ ಗಂಡ ನಿನ್ನ ಹೆಂಗೆ ಒಪ್ಕೋತಾನ, ನಿನಗೆ ಹೆಂಗೆ ಇಷ್ಟಪಡ್ತಾನ, ಹಿಂಗೆ ಕಮೆಂಟ್ ಹಾಕ್ತಾರ್ರಿ ನೀವೆಲ್ಲರೂ ಹೆಣ್ಮಕ್ಳು ಅಕ್ಕ ತಂಗಿಯರು. ನನಗೂ ಅಕ್ಕ ತಂಗಿಯರು ಮಕ್ಕಳಾಗಂತಾರು, ಸವಿತಾಗ ಅಕ್ಕ ತಂಗಿಯರು ಆಗಂತಾರು.
ಅಲ್ಲ, ಆ ಹುಡುಗಿ ಮುಖ ನಾಯಿ ಇದ್ದಂಗೆ ಐತಂತ ಈ ಥರ ಕಮೆಂಟ್ ಮಾಡ್ತಾರ.
ಹೆಣ್ಮಕ್ಳು ಹ್ಞೂ ಹೆಣ್ಮಕ್ಳು ಈ ಥರ
ಸಿಕ್ಕರ ಅವ್ರನ್ನ ಈ ಪರಿ ಮಾಡ್ತೀವಿ, ಅವ್ರನ್ನ ನಮ್ಮ ಮುಂದೆ ಬಂದು ನಿಂತ್ರಂದ್ರ
ಹೆಣ್ಮಕ್ಳು ಈ ಥರ ಮಾತಾಡಿ ಕಮೆಂಟ್ ಹಾಕೋದು ನಿಮ್ಗೆ ಸಹಜ ಅನಿಸುತ್ತೆ ಏನ? ನೀವು ದಿನ ಇಡೇ ನೋಡೋರು ನೋಡಿ ಅದಕ್ಕೆ ಲೈಕ್ ಮಾಡಿರಿ
ಅದನ್ನು ನಾನು ಸ್ಕ್ರೀನ್ಶಾಟ್ ಹೊಡೆದು ನಾನು ಸೈಡಿಗೆ ಹಾಕಿರ್ತೀನಿ ನೋಡ್ರಿ. ಮಕ್ಳ ಬಗ್ಗೆ ಈ ಥರ ಮಾಡಿದ್ರೆ ನಮಗೆ ಮಾಡಿ ಬೇಜಾರಾಗಲ್ಲ, ಹೋಲ್ ಬಿಡು ಹಾಳಾಗೋಲ್ಲ ಅಂತ ನಾವು ಒಂದು ಮಾತಿಗೆ ಬಿಟ್ಟು ಬಿಡ್ತೀವಿ.
ನೋಡ್ರಿ. ಇರ್ಲಿ ಬಿಡು ಅವಿ, ನೀನು ಮಕ್ಕಳು ಅಡ್ದಕ್ಕೆ ಇದ್ದೆ ಅಂದ್ರೆ ಹೇಳ್ತೀನಿ, ನಿನ್ನ ಮೊದಲು ನಿನ್ನ ಮಕ್ಕಳು ಮಾರಿ ನೋಡ್ಕೊ. ಅದು ಮಗು ಹೆಂಗಾರ ಇರಲಿ, ಕಾಯಿಗೆ ತನ್ನ ಮಗಕ್ಕೆ ಹೋಗಿಲ್ಲ ಅಂತ ನಮ್ಮ ಚೋಟಿಗಂಕರು ಆಕಿ ಮಾಡು ನಗುಕ್ಕ, ಆಕಿ ಮಾಡು ಹ್ಯಾಟಿಂಗಕ್ಕ ಯಾರೂ ಆಕಿಗೆ ಹೆಸರ ಇಟ್ಟಿಲ್ಲನು.
ಮಕ್ಳು ಅಂದ್ರೆ ದೇವ್ರು ಅಂತಾರೆ ಮಂದಿ.
ಹೆಸರಿಡಂತ ಮಗಳರ ಆಕಿ ಎಲ್ಲಿ ಅದಾಳೆ ಹೇಳು? ಏನು ನಿನಗೆ ಆಕಿ ಕಾಲ ಕೈಯ ಮೂಗ ಮುಕ್ಕುಳಿ ಏನು ಸಟ್ಟದವ?
ನಿನಗೆ ಹೆಂಗೆ ಕಾಣಿಸುತ್ತಾ ಅವಿ?
ಅಲ್ಲಿ ಇಷ್ಟ ಇದ್ರೆ ನೋಡ್ಬೇಕು, ಅಲ್ಲ ಅಂದ್ರೆ ಸರಿಸಿ ಬ್ಯಾರೆದರ್ದು ನೋಡ್ಬೇಕು.
ಮಗು ಮಗು ಅಂದ್ರೆ ದೇವ್ರ ಸಮಾನ, ಅದು ಹೆಂಗಾರ ಇರಲಿ, ಹೆಗ್ಗಣ ತಾಯಿಗೆ ಮುದ್ದಂತ. ನೀನು ಅಂಥ ಕೂಸುಗಳಿಗೆ ಅಂತೀಯಲ್ಲ, ನೀನು ಹಡ್ದಿದೆ ಹಡ್ದಿಲ್ಲ ಅಂತ ನಾ ಕೇಳಂಗಿಲ್ಲ, ಅದು ದೇವ್ರ ಕಡೆ ಬಿಟ್ಟಿದ್ದು. ಯಾವಾಗಲೂ ಇನ್ನೊಬ್ರು ಹೊಟ್ಟಿ ಮ್ಯಾಗ ಬಡಿಯಂಥದ್ದು, ಇನ್ನೊಬ್ರು ಮನಸ್ಸು ನುಸ್ಸಂಥದ್ದು. ನಾ ಸತ್ಯವಾಗಿ ಹೇಳ್ತೀನಿ, ಎಲ್ಲಮ್ಮನು ಮರೆದು ಬಿಡಕ್ ಕುಂತು ಇನ್ನೊಬ್ರನ್ನ ನೀವು ನುಂದಿಸ್ತೀರಿ ಅಂದ್ರೆ ಒಮ್ಮಿಲ್ದಮ್ಮೇಲೆ ನಿಮ್ಗೆ ಎಚ್ಚರಿಕೆ ಆಗಂಗಿಲ್ಲ, ಗೊತ್ತಾಗಂಗಿಲ್ಲ, ದೇವ್ರು ನುಂದಿಸ್ತಾನ. ಇರ್ಲಿಕ್ಕೆ ಮತ್ತೆ ನೀವು ಹೆಂಗೆ ಇವ್ರ ಬೆನ್ನಿಗೆ ಗಂಟು ಬಿದ್ದಿರು ನುಂದಿಸಾಕ, ಹಂಗೆ ನಿಮಗೆ ಮತ್ತೊಬ್ರು ಗಂಟು ಬಿದ್ದಿರ್ತಾರ, ಅವಾಗ ಅನಿಸ್ತೈತಿ ನಿಮ್ಗೆ. ಸತ್ಯ ಮಾತಿದು, ನನಗೂ ಅನುಭವ ಆಗಿರ್ತೈತಿ, ಎಲ್ಲರಿಗೂ ಅನುಭವ ಆಗಿರ್ತೈತಿ ಒಂದು ಟೈಮ್ದಾಗ, ಪಾಪಲ್ಲ ಅಂತೇಳಿ. ಸುಮ್ ಸುಮ್ಮನೆ ಯಾಕೆ ಆಕಿಗೆ ಕೈ ತೊಳ್ಕೊಂಡು ಗಂಟು ಬೀಳ್ತಾರೆ, ಹಂಗೆ ಮಾಡಬಾರ್ದು ಯಾವಾಗಲೂ. ಆಕಿಗೆ ಇಲ್ಲಿ
ಅಲ್ಲ ಅವಿ ಪವಿ ಅನ್ನಕ್ಕೆ ಅವು ಏನು ಅವು ನಮ್ಗೆ ನೋಡ್ರಿ ನಮ್ಮ ಸಂಸ್ಕಾರ ಹೆಂಗೈತಿ ಅದು ಎಂಥದಿದ್ರು ಯಪ್ಪ ಯವ್ವ ಎಣ್ಣ ಅವಿ ಅಂತೇಳಿ ನಮ್ಮ ಭಾಷೆಗಳು ಬರ್ತಾವು.
ಹೋಲ್ ಬಿಡು, ಹೆಂಗಾರ ಇರಲಿ ಹೆಂಗಾರ ಇರಲಿ, ಆಕಿಗೆ ಒಂದು ಟೈಮ್ದಾಗ ಹ್ಞೂ ಹಾಂ
ಅವ್ರ ಭಾಷೆದೊಳಗೆ ಅವ್ರದ್ದೇನು ತಿಂದಿವಿ, ಅವ್ರದ್ದು ಏತ್ ಹಾಕಿವೆ, ಯಾವದವು ಗೊತ್ತಿದ್ದು ಅದವು ಇಲ್ಲ ಗೊತ್ತಿಲ್ಲಾರ್ದದವು, ಊರನೋದವು ಎಲ್ಲಿ ಹೋದವು.
ಅಲ್ಲ ಹೆಂಗಾರ ಇರಲಿ ಆಕಿಗೆ
ಈ ಥರ ಮಕ್ಳ ಬಗ್ಗೆ ನಮಗೆ ಮಾಡಿದ್ಕೆ ಭಾಳ ಬೇಜಾರಾಗಿ ಹಂಗಾಗಿ ಒಂಥರ ಸಿಟ್ಟು ಬಂದಾಗ ಸಂಕಟದಂಗೆ ಆಗ್ಬಿಟ್ಟೈತ್ರಿ. ಮಕ್ಳು ಇಲ್ಲಾರ್ದವ್ರು ಬಿದ್ದ ಕಲ್ಲಿ ಎದ್ದ ಕಲ್ಲಿಗೆ ನಮಸ್ಕಾರ ಮಾಡ್ತಾರೆ, ಮಕ್ಳು ಫಲ ಕೊಡ್ರಪ್ಪ ಅಂತೇಳಿ.
ಅಲ್ಲ ಕೂಸಿಗ್ರಿ ಅದು
ಆ ಅಂತ ಮಕ್ಳಿಗೂ ಈ ಥರ ಕಮೆಂಟ್ ಹಾಕೋ ಹೊಲಸು ಬುದ್ಧಿ ಇರೋಂಥವ್ರು ಈ ಜಗದಾಗೂ ಅದಾರ ಅಂತಂದ್ರೆ ಅದಕ್ಕೆ ರೀ ಈಗಿನ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲ್ಲಾಗೈತೆ ನೋಡ್ರಿ. ಎಂಥ ನೀಚ ಬುದ್ಧಿ ಇರ್ತಾವು. ನಮ್ಗೆ ಏನಾರ ಅವ್ರದ್ದು ಒಣ ಒಣ ತಿಂಡಿ ಇತ್ತಂದ್ರೆ ನಮ್ಮ ಇದ್ರಿಗೆ ಬರ್ಬೇಕು. ಮಕ್ಳ ಬಗ್ಗೆ ಹಿಂಗೆ ಕಮೆಂಟ್ ಮಾಡಿದ್ರೆ ನಮಗಂತ್ರೂ ಯಾರೇ ಆಗಲ್ಲಕ್ಕ. ಇವಾಗ ಎತ್ತ ಮಕ್ಳ ಮಕ್ಳು ಅಲ್ರಿ, ಎಷ್ಟೋ ಜನ ನಮ್ಮ ಮಕ್ಕಳು ನೋಡಿದ್ರೆ ಎಷ್ಟು ಖುಷಿ ಪಡ್ತಾರ. ನಮ್ಮ ಮಕ್ಕಳನ್ನೆಲ್ಲರನ್ನು ಹೊತ್ಕೊಂಡು ಹೋಗತ್ತಿ, ಬಸ್ನ್ಯಾಗಿರಲಿ ಎಲ್ಲಾರು ಹೋಗದಲ್ಲಿ ಬಂದಲ್ಲಿ ಎಷ್ಟು ಹೊತ್ಕೊಂಡು ಮುದ್ದು ಮಾಡ್ತಾರ. ಅಂತಲ್ಲಿ ಹೋಗಿ ಈ ಥರದ್ದು ಮಕ್ಕಳ ಬಗ್ಗೆ ಕಮೆಂಟ್ ಮಾಡ್ತಾರಂತಂದ್ರೆ ಮತ್ತು ಅವು ಎಂಥವರ ಇರ್ಬೇಕು ನೋಡ್ರಿ, ಅವ್ರ ಮನಸ್ಥಿತಿಯರ ಹೆಂಗಿರ್ಬೇಕು ಫ್ರೆಂಡ್ಸ.
ಅವ್ರು ಎಂಥಾರ ಇರಲಿ, ಅವ್ರು ಎಂಥದ ಅವ್ರು ಎಂಥಾರ ಇರಲಿ, ಏನಾರ ಇರಲಿ, ಮಕ್ಳ ಬಗ್ಗೆ ಈ ಥರ ಮಾಡ್ತಿರಲ್ಲವಿ, ನಿಮ್ದು ಭಾಳ ತಪ್ಪು. ಗಂಡ್ಮಗ್ನರಾಗಲಿ ಹೆಣ್ಮಗಳರಾಗಲಿ ಭಾಳ ತಪ್ಪು. ಈ ವಿಡಿಯೋ ನೋಡೋರಿಗೆ, ನಮ್ಮ ಸವಿತಾನು ಸಬ್ಸ್ಕ್ರೈಬರ್ಗೆ ನಿಮ್ಗೆ ಏನು ಅನಿಸ್ತೈತಿ ಹೇಳ್ರಿ. ಅದು ಚೋಟಿ ಬಗ್ಗೆ ನಿಮ್ಗೆ ಏನು ಅನಿಸ್ತೈತಿ, ಹೆಂಗೆ ಅನಿಸ್ತೈತಿ? ಹಿಂಗೆ ಮಾಡ್ಯಾರಲ್ಲ, ಮನಸ್ಸು ಒಂಥರ ಹಿಂಗೆ ಅಂದರ್ ಬೇ ಮಮ್ಮಿ ಅನ್ನೋ. ಮುಂಜಾನೆ ಆಕಿದು ವಿಡಿಯೋ ತೋರ್ಸಂದಿನಿ ರೀ, ಅವ್ರ ಅಕ್ಕಾರ್ದು ಉಡ್ದಟ್ಟಿ ದಿನ ಆಕಿಗೆ ಅಂಗಿ ತಂದಿದ್ರು, ಅವ್ರ ಸಾದ್ರ ಹತ್ಯಾರ ಅಂಗಿ ಹಾಕಿ ವಿಡಿಯೋ ಮಾಡಿದಕ್ಕೆ ಅಂದಾರಂತ್ರಿ. ನನಗೂ ಒಂಥರ ಭಾಳ ಬೇಜಾರು ಅನಿಸ್ತು ನೋಡ್ರಿ. ಯಾರೇ ಆಗಲ್ರಿ, ಮಕ್ಳಿಲ್ಲ ಅಂದ್ರೆ ಕಲ್ಲು ದೇವ್ರಿಗೆ ಮುಳ್ಳು ದೇವ್ರಿಗೆ ಕೈ ಮುಗಿದು ಮಕ್ಕಳು ಅಡಿತಾರ. ನಾವು ಆಕಿಗೆ ಮೂರು ಹೆಣ್ಣು ಸಿಜ್ರಿನಾಗ ಅಂದ್ರೆ ಅದು ನಾಯಿ ಐತಿ, ಅದು ನಾಯಿ ಮರಿದೈತಿ, ಅದಕ್ಕೆ ಮಕ್ಕಳು ಅಂತಾರನಂತೇಳಿ ನೀವು ಹಡ್ದಿದ್ರು ಒಳ್ಳೆ ನಿಮ್ಮ ಮಕ್ಳು ಮಾರಿ ನೋಡ್ರಿ.
ಅಲ್ಲ ಎಂಥ ಮಾರಿದಿರ್ಲಕ್ಕ ನಮ್ಮ ಮಕ್ಳು ನಮಗೆ ಗೊತ್ತಿರುತ್ತ.
ನಮ್ಮ ಮಕ್ಕಳು ನಮಗೆ ಮುದ್ದ, ನಿಮ್ಮ ಮಕ್ಕಳು ನಿಮಗೆ ಮುದ್ದ. ಕೂಸು ನಿಮಗೆ ಏನು ಮಾಡೈತಿ?
ನಿನ್ನ ಮಾರಿ ಅಂತದೈತಿ ಕಣ್ಣಿಗೆ, ನಮ್ಮ ಎದ್ರಿಗೆ ಬಾ ನಾವು ತೋರಿಸ್ತೀವಿ, ನಿನ್ನ ಮಾರಿ ನೋಡ್ತೀವಿ ನಾವು.
ಹ್ಞೂ ಹಾಂ ಅಲ್ಲ ಅದು ಹಸುಗೂಸು ನಿಮ್ಗೆ ಏನು ಮಾಡೈತ ಆ ಕೂಸಿನ ಮ್ಯಾಗನು ನಿಮ್ಗೆ ಇಷ್ಟು ಇರೋದೈತೆ ಅಂದ್ರೆ ನೀವು ಅವ್ರಿಗೆ ಏನು ಹಾಕಿರ್ಬೇಕು, ನಿಮ್ಗೆ ಆಕಿಲಿಂದ ಏನು ಬರ್ತಿರ್ಬೇಕು?
ನಾಲ್ಕು ಮಂದಿ ಎಂಥವು ಇರ್ತಾವ ನೋಡ್ರಿ.
ಮಾಡಬಾರ್ದವ ಹಂಗತಿ ಯಾವಾಗಲೂ. ಮಕ್ಕಳಿಗೆ ನೀವು ಹಿಂಗೆ ಅಂತೀರಿ ಅಂದ್ರೆ ಮಕ್ಳಿಲ್ದವ್ರು ಎಷ್ಟು ಲಕ್ಷಾನ್ಗಟ್ಲೆ ಹಾಕಿ ಪಡ್ಕೊಳಕ್ಕೆ ಆದ್ರೂ ಸಿಗುದಿಲ್ಲ ಮಕ್ಕಳು. ನಮಗಾದಂಗೆ ನಿಮಗೂ ಎಲ್ಲರ ಆಗ್ಲೇವ, ದೇವ್ರ ಕಲ್ಯಾಣ ಮಾಡಲಿ ಅಂತ ನಾನು ಇನ್ನು ನಾನು ಸೊಸಿಗೆ ಮಕ್ಕಳಾಗಿಲ್ಲ ಯವ್ವ, ಮಗಳಿಗೆ ಮಕ್ಕಳಾಗಿಲ್ಲ ಅಂದ್ರೆ ಯವ್ವ ಎಲ್ಲರ ಹೋಗ್ಲಿ ತಿರುಪತಿ ವೆಂಕಟರಮಣ ನಿಮ್ಗೆ ತೊಟ್ಲ ಕಟ್ತಾನಾಳ, ನಿಮ್ಗೆ ಚಲೋ ಆಗುತ್ತಾಳ ಅಂತ ಹೇಳಿ ಬರ್ತೀವಿ. ಅವರು ಮನಸ್ಸು ನೂಸಂಗಿಲ್ಲ. ಅವರು ಹೆತ್ತ ತಾಯಿ ಹಿಂಗೆ ಕಮೆಂಟ್ ಹಾಕ್ಯಾರ ಅಂದ್ರೆ ಆಕಿ ನೀವು ಆಕಿ ಎದುರಿಗೆ ಸಿಕ್ಕರೆ ಆಕಿ ಅವ್ರವ್ ನಿಮಗೆ ಹೆಂಗೆ ಅನ್ಲಿಕ್ಕಿಲ್ಲ. ನಿಮಗೂ ಅಂತ ಮಾರಿವ ಮಕ್ಳು ಅದಾವ ಅಂತ ನಾನು ತಿಳ್ಕೊತೀನಿ. ಆಕಿ ಎಂಥ ಮಾರಿ ಹಾಕ್ಯದಳ ನೀವು ಹೇಳ್ರಿ, ಅಂಥ ಮಾರಿವ್ ನೀವು ಎತ್ತಿರೋ ಎತ್ತಿಲ್ಲ. ಕೂಸುಗಳಿಗೆ ಮಾತಾಡಿರಿ ಅಂದ್ರೆ ನನಗೂ ಮುಂಜಾನೆ ಅವ್ರು ಓದಿ ಹೇಳೋಣ ಇಷ್ಟು ಸಂಕಟ ಆತ್ರಿ. ನಮ್ಮ ಸರು ಅಂದ್ಲು, ಏ ಮಮ್ಮಿ ಅವ್ರು ಹಡ್ದಿದ್ರೆ ಹಿಂಗೆ ಯಾಕೆಲ್ಲ ಮಾತಾಡ್ತಾರೆ ಬೇ ಕೂಸಿನ ಬಗ್ಗೆ, ಅವ್ರಿಗೆ ಒಂಬತ್ತು ತಿಂಗಳು ಹೊತ್ತು ಎತ್ತು ಬ್ಯಾನಿ ತಿಂದು ಹಡ್ದಾರ ಇಲ್ಲ ಮಮ್ಮಿ, ಅವ್ರು ಮಾತಾಡಿದ್ರೆ ನಮಗೇನಾಗುತ್ತೆ ಬಿಡು ಮಮ್ಮಿ ಅನ್ನೋ ಮಾತು ಮಾತಾಡ್ತಾರೆ ನಮ್ಮ ಮಕ್ಕಳು. ನಿಮಗೆ ಹಿಂಗೆಲ್ಲ ಇನ್ನೊಬ್ರಿಗೆ ನೂಸಂಗೆ ಮಾತಾಡ್ತಿರಲ್ಲ, ನಿಮಗೆ ಮನಸ್ಸಾಕ್ಷಿ ಅಂತ ದೇವ್ರು ಎಂಥದ್ದು ಕೊಟ್ಟಾನ ಏನ. ಯಾವಾಗಲೂ ಇನ್ನೊಬ್ರ ಮಕ್ಕಳ ಬಗ್ಗೆ ಇನ್ನೊಬ್ರ ಬಗ್ಗೆ ಆಡ್ಕೊಳ್ಳೋಂಥದ್ದು ನಾವು ಕಲಿಸಿಲ್ಲ. ಇದ್ರಿಗೆ ನಿಂತ್ರೆ ಎರಡು ಮಾತು ಮಾತಾಡೋದು ಮಾಡೋದು, ನೀವೇನು ದೂರನಿರೋದಿರೋ ಸನಿ ಯಾರಾರ ಇರಲಿ, ನಿಮ್ದು ಏನು ತಿನ್ನೋದು ನಾವು, ನಿಮ್ದು ಏನು ಕಸ್ಗಂದು ನಾವು ತಿನ್ನೋದು.
ಅಲ್ಲ ನೋಡಕ್ ಕಾಲಿಗೆ ಬಿಟ್ಟು ಬಿಡ್ಬೇಕು, ಸರಿಸಿ ಬಿಡ್ಬೇಕು ವಿಡಿಯೋ, ಮತ್ತೊಬ್ರು ಬರ್ತಾವ.
ಹ್ಞೂ ನಮ್ಮದು ನೀವು ತಿನ್ನಂಗಿಲ್ಲ, ನಿಮ್ಮದು ನಾವು ತಿನ್ನಂಗಿಲ್ಲ. ನೋಡು ಇಷ್ಟ ಇದ್ರೆ ನೋಡ್ರಿ, ಇರ್ಲಿಕ್ಕಂದ್ರೆ ಬಿಡಿ. ಇದ್ರಕ್ಕಿನ್ನ ಬಲ ಬಲ ಅದಾವಲ್ಲ, ಇಟ್ಟಿಟ್ಟುದ್ದ ಸೌತೆಕಾಯಿ, ಇಟ್ಟಿಟ್ಟುದ್ದ ಮೂಲಂಗಿ, ಇಟ್ಟಿಟ್ಟುದ್ದ ಗಜ್ರಿ ಇಟ್ಕೊಂಡಂತಾರು ಆಡಂತಾರು ತೋರ್ಸಂತಾರು ಅದಾರಲ್ಲ ಅಂತಾರು ನೋಡ್ರಿ ಅಲ್ಲ. ಹಾಂ, ಮನೆಯಂದು ತಾಯಿ ಮಕ್ಕಳದು ಎಲ್ಲಾರ ಮಕ್ಳು ಆಟ ಆಡಿದ್ದು, ನಮ್ಮದು ಪೆಂಬ್ಲಿದು ವಿಡಿಯೋದ್ದು ಇಷ್ಟೆಲ್ಲ ಮಾಡಿ ಹಾಕ್ತೀವಿ. ನಿಮ್ಗೆ ಅದು ಖುಷಿ ಇರ್ಲಿಕ್ಕಂದ್ರೆ ಬಿಟ್ಟು ಬಿಡ್ರಿ. ಮತ್ತೆ ಬೇರೆ ರಗಾಡಿರ್ತಾವಲ್ಲ, ಎಂಥವು ಬೇಕಂತಾವು ನಿಮಗೆ ಬೇಕಂತ ಅನ್ನಂಥವು ವಿಡಿಯೋ ಇರ್ತಾವಿಲ್ಲ, ಅವ್ನು ನೋಡ್ರಿ.
ಮಂದಿ ನಿಮ್ಗೆ ಅಲ್ಲ ನಿಮಗೆ ಇಷ್ಟ ಆಗಂತವ ಹಾಕಿರ್ತಾರ, ಅಂಥವ್ಕುರ್ ನೋಡ್ಕೋರಿ.
ಹ್ಞೂ
ಮಕ್ಳು ಮರಿದು ಫ್ಯಾಮಿಲಿದು ಇಂಥವು ಹಾಕಿದ್ ನಿಮ್ಗೆ ನೋಡಕ್ ಇಷ್ಟ ಇಲ್ಲ ಅಂದ್ರೆ ನಿಮ್ಗೆ ತಕ್ಕಂಗ ನೀವು ಯಾವ ಇಷ್ಟಪಡ್ತೀರ ಅಂಥವು ನೋಡ್ಕೋರಿ.
ಹಾಂ ಬಿಟ್ಟು ಬಿಡ್ರಿ. ಅಲ್ಲಿ ನಮಗೇನು ನೀವು ನೀವು ನೋಡೋದು ಬೇಡ, ನೀವು ಲೈಕ್ ಶೇರ್ ಮಾಡೋದು ಬೇಕಾಗಿಲ್ಲ, ಬಿಟ್ಟು ಬಿಡ್ರಿ.
ದೇವರು ಕೊಡ ಶಿವ ಬಡವಲ್ಲ ಅಂತ ನಿಮ್ಮಂಥ ಕೆಟ್ಟ ಕಮೆಂಟ್ ಹಾಕೋರು ಕೆಟ್ಟ ಮನಸ್ಸಿರೋರು ಒಬ್ರು ಬಿಟ್ರೆ ನಮ್ಗೇನು ಫರಕ್ ಬೀಳಲ್ಲ. ನೋಡ ನೋಡೋದು ನಮ್ಗೇನು ಫರಕ್ ಬೀಳಲ್ಲ. ನೀವು ಒಬ್ರು ಬಿಟ್ರೆ ನಿಮ್ಮಂಥ ಸಾವಿರ ಮಂದಿ ನಮ್ಗೆ ದೇವರು ಚಲೋ ಮನಸ್ಸಿರೋರ್ನ ಕೊಟ್ಟೆ ಕೊಡ್ತಾನೆ ನೋಡೋರಿಗೆ.
ಅಲ್ಲ ನೋಡ್ರಿ, ಅಲ್ಲ ಮಕ್ಳಿಲ್ದವರು ಎಷ್ಟೋ ಮಂದಿ ಮಕ್ಳು ಮಕ್ಳು ಅಂತಾರ. ಹಿಂಗೆ ಕಮೆಂಟ ಶೇರ ಮಾಡೋರ್ಗೆ ಏನು ಮಾಡ್ಬೇಕ್ರಿ?
ಇವತ್ತು ಬೆಳಿಗ್ಗೆ ಕಮೆಂಟ್ ನೋಡೋಣ.
ನಮ್ಮ ಮಕ್ಕಳದು ನೋಡೋರ್ನು ರಗಡ್ ಮಂದಿ ನಮ್ಮ ಮಂದಿ ಮಕ್ಳು ಅದಾರ್ರಿ. ಹಾಂ, ಅವರಿಗೆ ಲಕ್ಷಾನ್ಗಟ್ಲೆ ಸಬ್ಸ್ಕ್ರೈಬರ್ ಅದಾರ್ರಿ. ನಿಮಗೆ ನೋಡಂಗೆ ಆತಂದ್ರೆ ನೋಡ್ರಿ, ನೋಡ್ಲಿಕ್ಕಂದ್ರೆ ಬಿಡ್ರಿ. ಅವ್ರ ರಿಲೇಷನ್ ರಗಡ್ ಮಂದಿ ಅದಾರ, ಅವ್ರ ಸಬ್ಸ್ಕ್ರೈಬರು ಅವ್ರ ಲ ಎಲ್ಲಿ ವಾದಲ್ಲಿ ಅವ್ರನ್ನ ಕೇಳೋಂಥವ್ರು ರಗಡ್ ಮಂದಿ ಅದಾರ. ನಿಮಗೆ ಯಾಕೆ ಅದು ಇಷ್ಟ ಆಗ್ಲಿಕ್ಕಂದ್ರೆ ನೋಡಿ ನೋಡಿ ಕಷ್ಟ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿ ನಿಮ್ಮ ಮೊಬೈಲ್ದಂದು ಚಾರ್ಜ್ ಯಾಕೆ ಕಲಸ್ ಮಾಡ್ಕೊತೀರಿ? ಮೊಬೈಲ್ ಚಾರ್ಜ್ ಇರ್ತೈತಿ, ನಿಮ್ಮ ಚಾರ್ಜ್ ಕಮ್ಮಿ ಆಕತಿ ನೋಡ್ರಿ ನೀವು. ನಾ ಹೇಳ್ತೀನಿ, ನಿಮ್ಮ ಚಾರ್ಜ್ ಜಲ್ದಿ ಕಮ್ಮಿ ಆಗುತ್ತೆ. ಯಾಕಂದ್ರೆ ಹಿಂಗೆ ಮಾಡ್ಕೊಂಡು ಉಣ್ಣೋರ್ ಬಗ್ಗೆ ನಿಮ್ಮ ತಲೆ ಕೆಡಿಸ್ಕೊಂತೀರಲ್ಲ, ನಿಮ್ಮ ಚಾರ್ಜ್ ನಿಮ್ಮ ತಲೆಯಾಗ ದೌಡ್ ಚಾರ್ಜ ಉಳಿಯಂಗಿಲ್ಲ ನೋಡು. ಚಾರ್ಜ್ ಜಲ್ದಿ ಕಲಸ್ ಮಾಡ್ಕೊಂಡ್ಬಿಡ್ತೀರಿ, ನೋಡಬೇಡ್ರಿ. ಇನ್ನೇಮ್ ಹಂಗೆ ಮಾಡಬಾರ್ದು. ನಾ ಹೇಳ್ತೀನಿ ನೋಡವಿ ನಿನಗೆ, ಹಂಗೆ ಮಾಡಬಾರ್ದು ಅವಿ ಅಂತಲೇ ಹೇಳ್ತೀನಿ ನಾನು.
ಅಲ್ಲ, ಯಾವ್ದೈತೆ ಅದು ಅವಿ ಐತೆ ಅಪ್ಪ ಐತೆ ಅಂಥವಕ್ಕೆ ಯಾಕೆ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು?
ಯಾವಾದರೆ ಅವಿ ಇರಲಿ ಅಪ್ಪರ ಇರಲಿ, ಆ ಗಂಡಸರಾಗಲಿ ಹೆಂಗಸರಾಗಲಿ, ಇದೊಂದು ಸಲ ನಾನು ಸಮಾಧಾನಕ್ಕಾದ ಹೇಳೀನಿ. ನೀವು ನನ್ನ ನೋಡಿರ್ಬೇಕು, ನನ್ನ ಮಾರಿನೂ ನೋಡಿರ್ಬೇಕು, ನನ್ನ ನೋಡಿರ್ಬೇಕು.
ಹೈಡ್ ಮಾಡ್ಬೋದು ಫ್ರೆಂಡ್ಸ್, ಡಿಲೀಟ್ ಮಾಡ್ಬೋದು.
ಅಕಸ್ಮಾತು
ನಾವು ಹೈಡ್ ಮಾಡು ಡಿಲೀಟ್ ಮಾಡಿ ಅಂದ್ರೆ ಮತ್ತೆ ಮ್ಯಾಗ ಮ್ಯಾಗ ಹಾಕ್ತಾರೆ. ಸಿಕ್ಕಾಪಟ್ಟೆ ಹಾಕ್ಯಾರ, ನಾ ಯಾವುದೂ ಶೋ ಮಾಡಕ್ಕೆ ಹೋಗಲ್ಲ. ಅದೆಲ್ಲ ನಾನು ಇಗ್ನೋರ್ ಮಾಡಿಬಿಟ್ಟೆ. ಬಟ್ ಈ ಮಗು ಬಗ್ಗೆ ಅಂತಂದ್ರೆ ಅಂಥಪರಿ ಏನು ಇರ್ತದ, ಇಂಥ ಹೊಲಸು ಜನನೂ ಇರ್ತಾರಂತ ನಿಮ್ಗೆ ಹೇಳಾಕ ಈ ವಿಡಿಯೋ ಮಾಡಿದ್ ನೋಡ್ರಿ.
ಈಗ ನೋಡ, ನಾ ಹೇಳ್ತೀನಿ. ಹ್ಞೂ ಹ್ಞೂ ಅವರು ನಿನ್ನ ಕಾಲಾನ ಹುಳ ಅಂತ ತಿಳ್ಕೊಂಬಿಡು. ಹಿಂದಿಂದ ಬಂದವ್ರ ಹಿಂಬಾಡ ತುಳ್ದೇನ, ಮುಂದ ಬಂದವ್ರ ಮಕ ಬೀಸಿ ತೆಗ್ದಾನಂತೇಳಿ ಅವರು ನಿನಗೆ ಮಾತಾಡ್ತಾರಲ್ಲ, ನಿನ್ನ ಹಿಂಬುಡು ತಳಗ ಅಂತ ತಿಳ್ಕೊಂಬಿಡು ನೀನು. ಈ ಸ ಲಕ್ಷಾನ್ಗಟ್ಲೆ ಮಂದಿ ನೋಡ್ತಾರ, ಅದು ಎಲ್ಲೇ ಒಂದು ಪಿಕ್ನಾಸಿ ಪಿಕ್ನಾಸಿ ಊರು ಪಿಕ್ನಾಸಿ ಊರು ಪಿಕ್ನಾಸಿ ಮಾಡುತ್ತಪ್ಪ ಅಂದ್ರೆ ಅದನ್ನ ಯಾಕೆ ತಲೆಗೆ ಹಚ್ಕೋಬೇಕು ನೀನು? ಎಷ್ಟೋ ಮಂದಿನೂ ಇದ್ರಾಗನು ಹೇಳ್ತಾರಿಲ್ಲ, ಯೂಟ್ಯೂಬ್ದಾಗನು ಹೇಳ್ತಾರಲ್ಲ, ಅನ್ನೋರ್ದು ತಲೆ ಕೆಡಿಸ್ಕೋಬ್ಯಾಡ್ರಿ, ಅನ್ನೋರ ನಿಮ್ಮ ಯಾಕೆ ಕಾಜಿ ಪ್ರೀತಿ ಹೆಚ್ಚಿರ್ತೈತಿ.
<laughs> ಹೌದ, ಅವ್ರ ಮನೆ
ಹಾ
ಹಿಂದ್
ಬಿಟ್ಟ
ಹಾಂ
ಅಲ್ಲ, ಹಿಂದೂ ಇಲ್ಲ ಮುಂದೂ ಇಲ್ಲ, ತಲ ತಳನು ತಲೆನೂ ಇಲ್ಲ ಬುಡನೂ ಇಲ್ಲ, ಏನೂ ಇರ್ಲಾರ್ದನೆ ಕುಂತ್ಕೊಂಡು ಕಮೆಂಟ್ ಮಾಡೋದು ಒಂದು ನಾಯಿ ಅದು.
ಹ್ಞೂ ಬಿಡೋನು ಇಲ್ಲ. ಹ್ಞೂ
ಅದೇಂತೆ ಮಕ್ಳಿಗೆ ನಾ ಏನದು ಮಕ್ಕಳಿಗೆ ಕಚ್ಚಡ ಏನೇನ ಅಂತ ಮಾಡ್ತಿರ್ತಾರ್ರಿ. ಮಕ್ಳ ಬಗ್ಗೆ ಮಾಡೋದಕ್ಕೆ ಬೇಜಾರಾಯ್ತು. ಹಾಗಾಗಿ ಈ ಥರ ಜನನೂ ಇರ್ತಾರೆ ನೋಡ್ರಿ. ಏನೋ ಒಂದು ಮಾಡ್ಕೊಂಡು ತಿಂತಿರ್ತೀವಿ ಅಂತಂದ್ರೆ ನಮ್ಮಂಥ ಬ ಬಡವ್ರ ಮಕ್ಳಿಗೆ ಬೆನ್ನು ಹತ್ತಾವು. ಏನು ಮಾಡ್ತೀರಿ?
ಬಿಟ್ಟಾಕ್ ತಂಗಿ, ಬಿಟ್ಟಾಕ ಅವ್ರನ್ನೆಲ್ಲ
ಹ್ಞೂ
ಇಲ್ಲ ಇಲ್ಲ ಇಲ್ಲ, ನೀವೆಲ್ಲರ ಕುಂತ್ಕೊಂಡು ಕಮೆಂಟ್ ಮಾಡು ಅದು ಇದು ಸುಮ್ಮನೆ ನೀವು ಟೈಮ್ ವೇಸ್ಟ್ ಮಾಡೋದಕ್ಕಿನ್ನ ಡೈರೆಕ್ಟ್ ನಮ್ಮ ಮನೆಗೆ ಬರ್ರಿ,
ಹ್ಞೂ ನೀವು ಟೈಮ್ ಕಮೆಂಟ್ ಮಾಡಿ ವೇಸ್ಟ್ ಮಾಡಬೇಡ್ರಿ. ನಿಮ್ಗೆ ಏನರ ಇತ್ತಂದ್ರೆ ಮಕ್ಳ ಬಗ್ಗೆ ಮಾಡಿ.
ನಮ್ಮ ಮನೆಗೆ ಬರೋದು ಬರ್ರಿ.
ಬರ್ರಿ, ನಮ್ಮ ಮನೆಗೆ ಬರ್ರಿ, ನನ್ನ ಕೇಳ್ರಿ.
ಹಾಂ ಹಾಂ
ನನ್ನ ನಾ ಅಕಸ್ಮಾತ್ ಈ ಮಾ ಅದು ನಾಯಿ ಮರಿ ಹಂಗ ಐತೆ ಅಂದಿರಲ್ಲ,
ಈ ಕಮೆಂಟ್ ಮಾಡಿದ್ರೆ ನಾನಾ ಮಾಡೇನಂತ ನಮ್ಮ ಮನೆಗೆ ಅಲ್ಲ ಗೊತ್ತಾಗಬೇಕು, ಸಿಗ್ಬೇಕು ಅವ್ರನ್ನ. ಏನು ಹೇಳಿ ನಾನು?
ನನ್ನ ಕಡೆ ಒಳಸ್ಕೊ ಸ್ವಲ್ಪ ತಕೊಂತ
ಆ
ಹಿಂದು ಸುಲ್ದಾಕ್ಬಿಡ್ತೀನಿ ನೋಡು ಅವ್ರನ್ನ.
ನನ್ನ ಕಡೆ
ಅದೇ ಅಂತೀನಿ, ಎಂತ ನೀಚ ಬುದ್ಧಿ ಇರೋಂಥ ಜನರು ಇರ್ತಾರ. ಏನ್ ಸುದ್ದಿ?
ನಾವು ಇದಕ್ಕೇನೋ ರಿಯಾಕ್ಷನ್ ಕೊಡಕ್ ನನಗೆ ಇಷ್ಟ ಆಗಲ್ಲ. ನಾಯಿ ಹಂಗಾರ ಇರ್ಲಿ, ಎದ್ರ ಹಂಗಾರ ಇರ್ಲಕ್ಕ, ಹ್ಮ್ ನಮ್ಮ ಮಕ್ಳು ನಮಗ್ ಚಂದ, ನಿಮ್ಮ ಮನೆಗೆ ಇಟ್ಕೋರಿ ಅಂತ ನಾವು ಕಳ್ಸಾಕತ್ತಿಲ್ಲ.
ನಮ್ಮ ಮಕ್ಕಳು ನಮಗ
ಹೆಣ್ಣೆ ಹುಟ್ಲಿ ಗಂಡೆ ಹುಟ್ಲಿ ನಮ್ಮ ಮನೆ ತುಂಬಾ ಮಕ್ಳು ಹುಟ್ಟ್ಯಾವು.
ಸಂತಾನ ಆಗ್ಯಾವ.
ನಾವ್ ಒಂದರ ಅಂದಿರ್ತೀನಿ, ನಾನು ಯಾಕಂದ್ರೆ ನೀವ್ ಒಂದರ ಅಂದಿರ್ತಿ, ಹಿಂಗತಿ ಎದ್ರಿಗ್ ಬಂದ್ ಮಾತಾಡ್ಬೇಕ.
ನಮ್ಮ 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 ಉತ್ತರ ಕರ್ನಾಟಕ ಭಾಷೆಯೊಳಗ ಅಲ್ಲ, ಯಾರಾದ್ರೂ ಮಕ್ಳಿಗೆ ಯವ್ವ ಮಂಡ್ ಮೂಗ, ಯವ್ವ ಮೂಗ್ ಮಂಡೈತೆವ್ವ, ಕಲರ್ ಕರ್ರಿಗೈತೆವ್ವ, ಗಿಡ್ಕೈತೆವ್ವ, ದಮ್ಗೈತೆವ್ವ ಅಂದ್ರೆ ಯಾರು ಅನ್ಸ್ಕೊಡ್ತಾರ ಅಂತ ಮಕ್ಳಿಗೆ?
ಎಲ್ಲೋ ಕುಂತು ಎಲ್ಲೋ ಏನಿಲ್ಲ.
ಹೌದಿಲ್ಲ? ಈಗ ಹಿಂಗ ಅಂದಾರ ನಮ್ಮ ನಮ್ಮ ಕಡೆ ಏನಂತಾರ, ಗುಟ್ಟ ಬಿಡ್ತೀನಿ ಅಂತಾರ.
ನೀನ ಅದೇ ಹಿಂದೊಮ್ಮೆ ಬಿಂದು ಬಿಂದು ಇವ್ರು ಕಮೆಂಟ್ ಯಾರೋ ಯಾವ್ದೋ ಒಂದು ಯಾವ್ದೋ ಒಂದು ವಿಡಿಯೋಕ ಬಿಂದುವಾರ ನಮಗ ಕೆಟ್ಟ ಕಮೆಂಟ್ ಮಾಡ್ಯಾರ ಅಂದ್ರ ಅವ್ರು ಯಾವ್ಯಾವ ತರ ಕಮೆಂಟ್ ಮಾಡ್ಯಾರ.
ಇದು ನಮ್ಮ ಕಡೆ ಭಾಷೆದಾರ್ರಿ ಇಂಥ ಯಾರು ಅಲ್ಲ
ಹ್ಞೂ ಸರಿ ಸರಿ, ಅವ್ರು ಯಾವ್ಯಾವ ತರ ಕಮೆಂಟ್ ಮಾಡ್ಯಾರ ಹಂಗತ್ತೆ ಮಂದಿ ಕೈ ಸಿಗ್ಬೇಡ್ರಿ, ಮಂದಿ ಕೈ ಸಿಕ್ಕ ಒದ್ದಾಡ್ಬೇಡ್ರಿ.
ಅಲ್ಲ ಈ
ನಾವೊಂದು ಯೂಟ್ಯೂಬ್ ನಡೆಸ್ತೀವಿ ಅಂತಂದ್ರ ನಿಮ್ಮನ್ನ ಏನೇನೋ ಮಾಡ್ಬೋದು ನಾವು. ನೀ ಇದ ಹೇಳ್ತ್ನಿಲ್ಲ, ದಿನ ನೂರ್ ಐಡಿಲಿಂತ ನೂರ್ ಕಮೆಂಟ್ ಮಾಡು, ಏನು ಮಾಡಕ್ಕಾಗಲ್ಲ, ನಮ್ಮನ್ನ ಏನ್ ಮಾಡಕ್ಕಾಗಲ್ಲ ಹಂಗತೆ. ಆ ಮಣ್ಣು ಹಾಕ್ಯಾರ ನಿನ್ ತಲ್ಯಾಗ? ಆಯ್ತು ತೋರ್ಸು ತಿನ್ನಕ ತಿನ್ನಪ್ಪ ತಿನ್ನಂತ. ಆ
ಹ್ಞೂ ಅಲ್ಲೈತಲ್ಲ ಹಂಗತೆ ಇರ್ಬೋದು. ಕಮೆಂಟ್ ಮಾಡ್ದಾರ ಮುಖ ಹಂಗಿರ್ಬೋದು ಮೋಸ್ಟ್ಲಿ. ಹಂಗಾಗಿ ಚಂದ ಇದ್ದಾರ ಮುಖ ಅವ್ರಿಗೆ ಕಾಣಿಸ್ಲಿಕ್ಕಿಲ್ಲ.
ಇಲ್ಲ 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 ಬಹುಶಃ ನಿನ್ ನಿಂದು ಏನೋ ದಿನ ಮುಗ್ಯಾಕ್ ಬಂದಾವ ಅನ್ಸುತ್ತ. ನಿನ್ ಮನ್ ಮನುಷ್ಯರಿಂದ ಸಣ್ಣ ಕೂಸು ನಾಯಿಗತೆ ಕಾಣಕತ್ತದ ಅಂದ್ರ ನಿಂದು ಕಡಿ ದಿನ ಬಂದದ.
ಗಲೀಜ್ ಅಂತ ನಾಯಿ ಮುಖ ಥರ ಐತಂತ.
ಅದ ನಿನ್ ನಿಂದು ದಿನ ನೀನು
ಅಯ್ಯೋ ಈ ಒಟ್ಟಿ ಒಂಥರ ಹೆಂಗಾಗತ್ರಿ ನಮಗ, ಒಂಥರ ಸಂಕಟ ಆದಂಗೆ ಆಗ್ಬಿಡ್ತೈತಿ. ಯಾರ ಮಕ್ಳಾದ್ರೂ ಅಪರೂಪನೇ.
ನೀವ್ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿಲ್ಲ ಅಷ್ಟೇ ನಕ್ಕೋತ ಹೇಳ್ತೀನಿ ನೋಡ್ರಿ. ನಿನ್ ಕಣ್ಣಿಗೆ ಒಂದು ಮಗು ನಾಯಿಗತೆ ಕಾಣಕತೈತಿ ಅಂದ್ರ ನಿನ್ ಕಣ್ಣು ಹೋಗಾಕ್ ಬಂದವು, ನಿನ್ ದಿನ ಇಲ್ಲಿಗೆ ಮುಗಿತೈತಿ, ಒಳ್ಳೇದಾಗ್ಲೇವ, ದೇವ್ರು ಎಂತಿಂತವ್ರನ್ನೋ ಕರ್ಕೋತಾನಂತ. ನೀನು ಅದೇ ಸಾಲಿಗೆ ಹೊಂಟಿ ಅನ್ಸಾಕತೈತಿ. ಇವತ್ ನಿನ್ ಕಣ್ಣು ಮನ್ ಕೂಸು ನಾಯಿಗತೆ ಕಂಡೈತಿ, ನಾಳೆ ತಿನ್ನ ಅನ್ನ ಮಣ್ಣಗತೆ ಕಾಣತ್ತ. ಒಳ್ಳೇದಾಗ್ಲಿ ನಿನಗ, ಜಲ್ದಿ ಹೋಗ್ಬಾ, ಬಾಯ್.
ಯಾರಿಗಾರ ಆಗಲ್ಲ ಅಕ್ಕ, ಚಲೋದ ಆಗ್ಲಿಕ್ಕಂದ್ರೂ ಕೆಟ್ಟದ್ ಮಾಡಕ್ ಹೋಗ್ಬಾರ್ದಂತೆ.
ತಿನ್ ನನ್ ಜೋಡಿ ಮಾತಾಡ್ಬೇಡಿ.
ಪ್ರತಿ ಒಂದು ಮಾತ್ನಾಗೂ ನಮ್ಮವ್ವ ಅದೇ ಹೇಳ್ತಿರ್ತಾಳ, ನಮ್ಮ ಅಂತಾರ ನಿಂತಾರ ನೋಡ್ಬೇಡ್ರಿ ಅವ, ನಮ್ಕಿನ್ನ ಕೀಳು ಇದ್ದಾರನ್ನ ನೋಡಿ ಜೀವನ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರ.
ಪ್ಯಾಂಟ್ ನೋಡು,
ಅಂಥವ್ರನ್ನ ಸಂಸ್ಕಾರದೊಳಗೆ ಬೆಳ್ದಾರು ನಾವು ಯಾರಿಗೆ ಚಲೋದು ಮಾಡಕ್ ಹೋಗಲ್ಲ, ಕೆಟ್ಟದ್ದು ಮಾಡಕ್ ಹೋಗಲ್ಲ.
ಬ್ಯಾಗಂತ ಹೋಗು.
ಆಯಿತು, ಎರಡು ಮಾತು ಚಲೋ ಮಾತಾಡೋದು ಗೊತ್ತಾಯ್ತಂದ್ರೆ ತಿಳಿದಿತ್ತಂದ್ರೆ, ತಿಳಿಲಿಕ್ಕಂದ್ರೆ ಅದನ್ನು ಬಾಯಿ ಮುಚ್ಕೊಂಡು ಕುಂಡಿರ್ತಿರ್ತೀವಿ ನಾವು. ಹಿಂಗತ್ತೆ ಏನೂ ಇಲ್ಲಾರ್ದ ಹಿಂಗತ್ತೆ ಹಾಕಿದ್ರೆ ಯಾರಿಗಾರ ಆಗಲ್ಕ ಬೇಜಾರಂತ್ರ ಆಗೇ ಆಗ್ತೈತಿ. ನಾನೇ ಒಂದೊಂದು ಸರಿಗೆ ಯವ್ವ ಹಿಂಗೆ ಹಾಕ್ಯಾರಂತೆ ಮೂಡ್ ಅಪ್ಸೆಟ್ ಮಾಡ್ಕೋತೀನಿ. ನಮ್ಮ ತಂಗಿ ನಮ್ಮವ್ವ ನನಗೆ ಬೈತಾರೆ, ನಮ್ಮ ಫ್ಯಾಮಿಲಿ ಒಳಗೆ ನೀನು ಸ್ವಲ್ಪ ಎಲ್ಲನೂ ತಲೆಯಾಗ ಭಾಳ ತೊಗೊಂತಿ ಡೀಪಾಗಿ ಅಂತೇಳಿ. ಹಂಗಾಗಿ ನೋಡಿ ಮಮ್ಮಿ ಈ ಥರ ಕಮೆಂಟ್ ಮಾಡಾಕತ್ತಾರ ಒಂಥರ ನೋಡೋಣ, ಒಂದು ಐದು ನಿಮಿಷ ಅಲ್ಲಿ ಮನ್ಸು ಬೇಜಾರು ಆಗೇ ಆಗ್ತೈತಲ್ಲ. ಹಂಗಾಗ ನಾವು ಒಳ್ಳೆ ಮುಳ್ಳೆ ಈ ಥರ ಮಾಡಿದ್ಕೆ ಮಕ್ಳ ಬಗ್ಗೆ ಮಾಡಿದ್ಕೆ ಬೇಜಾರಾಯಿತು. ಯಾರೇ ಆಗಲ್ಲಕ್ಕ, ಮಕ್ಕಳು ಹೇಳ್ತಾರಷ್ಟೇ ಮಕ್ಳು ಅಂತಲ್ಲ, ಎಷ್ಟೋ ಜನ ತಾಯಂದಿರು ಮಕ್ಳ ಬಗ್ಗೆ ಕೊಡಲಿ, ಮಕ್ಕಳು ಕೊಡಲಿ, ಯಾವ್ದಾರ ಇರಲಿ, ಹೆಣ್ಣಿರಲಿ ಗಂಡು ಇರಲಿ, ಅದು ಹೆಂಗೆ ಹುಟ್ಲಿ, ಕಪ್ಪ ಬಿಳುಪ ಹೆಂಗೆ ಹುಟ್ಲಿ, ಒಟ್ಟು ಮಗು ಆದ್ರೆ ಸಾಕು, ಬಂಜಿ ಅನ್ನೋ ಒಂದು ಹೆಸರು ಹೋದ್ರೆ ಸಾಕು, ತಾಯ್ತನ ಸಿಕ್ಕ್ರೆ ಸಾಕು ಅಂತೇಳಿ ತಪಸ್ ಮಾಡ್ತಿರ್ತಾರ.
ಮಕ್ಳಿಲ್ಲ, ಹೆಣ್ಣು ಇಲ್ಲ ಗಂಡು ಇಲ್ಲ ಅಂತ ಬಡ್ಕೋತಾರ.
ಅಂಥ ತಾಯಂದ್ರೊಳಗೆ ಇಂಥದ್ದೊಂದು ಯಾವ್ದೈತು, ಗಂಡಿದ್ರು ಅದಕ್ಕೂ ಮದುವೆಯಾಗಿ ಮಕ್ಳಾದ್ರೂ ಅದು ಒಂದು ತಂದೆ ಸ್ಥಾನನೇ ಪಡ್ಕೊಂತೈತಿ, ಹೆಣ್ಣಿದ್ದು ಮದುವೆ ಅದು ಮಕ್ಳು ಆತಂದ್ರೆ ಅದು ಒಂದು ತಾಯಿ ಸ್ಥಾನನ ಪಡ್ಕೊಂಡಿರ್ತೈತಿ. ಸೊ ಇಂಥದ್ರೊಳಗೆ ಈ ಥರ ಒಂದೇ ಅಲ್ರಿ, ಇದು ಸಿಕ್ಕಾಪಟ್ಟೆ ಬಂದವು. ನಾ ಯಾವ್ದು ಹಾಕಕ್ಕೆ ಇಷ್ಟಪಡಕ್ಕೆ ಹೋಗಂಗಿಲ್ಲ. ಎಲ್ಲರ ಮನೆ ಮಕ್ಳು ಇದ್ದೇ ಇರ್ತಾವೆ, ಎಲ್ಲರಿಗೂ ಈ ಮಾತು ಹರ್ಟ್ ಆಗ್ತಿರ್ಬೋದು ಅಂತ ಅನ್ಕೋತೀನಿ. ಅದಕ್ಕೂ ಒಳ್ಳೆ ನಮ್ಮ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸನೇ ಒಳ್ಳೆ ಅದಕ್ಕೆ ಉತ್ತರ ಕೊಟ್ಟಾರ. ಅಂದ್ರೆ ಅದಕ್ಕೆ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟವ್ರು ಇರ್ತಾರೆ ನೋಡ್ರಿ, ಅಂಥವ್ರು ಇರ್ತಾರ. ಯೂಟ್ಯೂಬ್ದಾಗೂ ಅಂತಲ್ಲ, ನಮ್ಮ ಫ್ಯಾಮ್ಲಿಯಾಗ
ಅದೇ ಹೇಳ್ತೀನಿ, ಒಂದೇ ಹೆಸರಲ್ಲ ನೂರ್ ಹೆಸರ್ನಾಗ ನೂರ್ ಐಡಿ ತಗೊಂಡ್ ನೂರ್ ಕಮೆಂಟ್ ಮಾಡ ನೀ ನನ್ನ ಎದ್ರಿಗೆ ಬಂದ ಅನ್ನೋ ಅನ್ನೋತನ ನನಗೂ ಸಮಾಧಾನ ಇಲ್ಲ.
ಫ್ಯಾಮಿಲಿ ಒಳಗೂ ಕಾಲು ಹೇಳೋರು ಇದ್ದೇ ಇರ್ತಾರ, ನನಗೆ ಅಂತಲ್ಲ ನಿಮಗೂ ಇರ್ತಾರ. ಎಲ್ಲ ಥರದ್ದು ಎಲ್ಲ ಕೆಲಸದೊಳಗೂ ಎಲ್ಲ ಥರದ್ದು ಒಬ್ಬೊಬ್ರು ನಮ್ಮ ಕಾಲು ಹೇಳೋಕೆ ಇದ್ದೇ ಇರ್ತಾರ. ಆದ್ರೆ ಏನು ಮಾಡೋದ್ರಿ, ಇದು ಯೂಟ್ಯೂಬ್ ಅಂದ ತಕ್ಷಣ ಅವ್ರ ಮುಖ ತಿಕ್ಕ ಏನು ಗೊತ್ತು ಆಗಂಗಿಲ್ಲ ಅಂತೇಳಿ ಬಂದು ಕಮೆಂಟ್ ಹಾಕ್ತಿರ್ತಾರ. ಮನಸ್ಸು ಮಾಡಿದ್ರೆ ಏನು ದೊಡ್ಡ ಆಗೋದಲ್ಲ, ಅವ್ರ ಮನೆ ತ ಅವ್ರ ಮನೆಗೆ ಹೋಗ್ಬೋದು ನಾವು ಕಮೆಂಟ್ ಯಾರು ಹಾಕ್ಯಾರಲ್ಲ. ಈಗೆಲ್ಲನೂ ಕೂಡ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗೈತಿ, ಬಟ್ ಅಷ್ಟು ಟೈಮ್ ತಗೊಲ್ಲ, ಅಷ್ಟು ಟೈಮ್ ತೊಗೊಂಡು ಅವ್ರು ಕಮೆಂಟ್ ಹಾಕ್ತಾರಲ್ಲ, ನಮಗೆ ನಮ್ಮ ಕಮೆಂಟಿಗೆ ರಿಪ್ಲೈ ಕೊಡೋಕೆ ಟೈಮ್ ಸಿಗಲ್ಲಾಗೈತಿ.
ಅಲ್ಲ, ನಿನಗ್ ತಾಯಿ ತಂದಿ ಅಕ್ಕ ತಂಗಿ
ಆದ್ರೆ ಈ ಮಕ್ಕಳ ಬಗ್ಗೆ ಬಂದಿದ್ದಕ್ಕೆ ಎಲ್ಲರಿಗೂ ಬೇಜಾರಾಗಿ ವಿಡಿಯೋ ಮಾಡಿದ್ದು. ಅಂಥವ್ರಿಗೆ ಏನು ಹೇಳ್ತೀರಿ ನೀವೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಅನ್ನೋರು ಅನ್ಲಿ ನೂರು ಥರ, ನಾವು ನಮ್ಮ ಪಾಡಿಗೆ ನಾವು ಮಾಡ್ಕೊತ ಹೊಂಟೀವಿ. ಯಾಕಂದ್ರೆ ನಮ್ಮದು ಮಾಡಲೇಬೇಕು, ಬಿಟ್ರೆ ನಡಂಗಿಲ್ಲ ಅಂತೇಳಿ ನಾವು ಇದು ಮಾಡಕತ್ತೀವಿ. ಎಲ್ಲ ಹೌದು ಬರ್ತಾವೆ, ಅಲ್ಲೂ ಬರ್ತಾವೆ. ಏನೋ ಒಂದು ಒಂದು ಮದುವೆ ಆಗಲಿ, ಒಂದು ನಡ್ತನ ಮಾಡಲಿ, ಒಂದು ಕೆಲಸ ಮಾಡಲಿ, ಒಂದು ಮನೆ ಕಟ್ಟಿದ್ರು ಒಬ್ರು ಚಂದ ಅಂತಾರೆ, ಒಬ್ರು ಚಂದ ಇಲ್ಲ ಅಂತ ಹೇಳ್ತಾರೆ.
ಹೇಳ್ತೀಯ
ಹಂಗಾಗಿ ನಾವು ಮಾಡೋದು ಎಲ್ಲರಿಗೂ ಚಂದ ಕಾಣುತ್ತಾ, ಎಲ್ಲರಿಗೂ ಚಂದ ಕಾಣಂಗ ನಾವು ಮಾಡಕ್ಕೆ ನಿಂತಿಲ್ಲ. ನಮ್ದು ಏನೈತ್ಲ ಅದನ್ನ ನಾವು ತೋರಿಸ್ತಿರ್ತೀವಿ.
ಹಾ ಏನ್
ಹುಡುಗಿ ಎಟ್ಟ ಚಂದ ಮುದ್ದಾಗಿ ಮಾಡಿದ್ದಕ್ಕೆ ಒಂದೇ ವಿಡಿಯೋ ಅಲ್ರಿ, ಒಂದೇ ಕಮೆಂಟ್ ಅಲ್ಲ, ಸಿಕ್ಕಾಪಟ್ಟೆ ಅದಾವು.
ಸೋಪ್ ತಿನ್ನೋದ್ ಬಂದ್ ಮಾಡ್ತೀನಿ. ಹಾ ತಿನ್ನು.
ಸಾಧ್ಯ ಆದ್ರೆ ಆಗ್ತೀನಿ, ಇರ್ಲಿಕ್ಕಿಲ್ಲ.
ಫ್ರೆಂಡ್ಸ್, ಸೀನಾ ಪ್ರೇಮ್ ನನ್ನ ನನ್ನ ಮುಂದೆ ನಿಂತ್ಕೊಂಡು ಸೈಕಲ್ ಮುರುಗ್ ಸೈಕಲ್ ಮ್ಯಾಗ ಕುಂತ್ಕೊಂಡ್.
ಬೇಜಾರಾಗೈತ್ರಿ ಫ್ರೆಂಡ್ಸ್. ಬಾಯ್.